ಸ್ನೇಹಿತರೆ, ನಮಸ್ಕಾರ. ನೀವಿಲ್ಲಿ ನೋಡ್ತಾ ಇರೋದು ಮಂಗಳೂರಿನ ಕೋಡಿಕ್ಕಲ್ ಪರಿಸರದಲ್ಲಿರುವ ದಾಕ್ಷಾಯಿಣಿ ಮತ್ತು ವಿಶ್ವೇಶ್ವರ ತೆಕ್ಕೆಕರೆ ಅವರ ಮನೆ "ಸುರಕ್ಷ". ಪ್ಲಾಸ್ಟರಿಂಗ್ ರಹಿತ ಗೋಡೆಯ ಸುರಕ್ಷತೆಯ ಕುರಿತು ಅನುಮಾನ ವ್ಯಕ್ತಪಡಿಸುವವರಿಗೆ ಈ ಮನೆಯಲ್ಲೊಂದು ಪಾಠವಿದೆ. ಮಂಗಳೂರಿನ ಧಾರಾಕಾರ ಮಳೆಗೂ ಇವರ ಮನೆಯ ಎಕ್ಸ್ಪೋಸ್ಡ್ ವಾಲ್ ಒಂದಿನಿತೂ ನೀರಿನಂಶವನ್ನು ಒಳಬಿಟ್ಟುಕೊಂಡಿಲ್ಲ. ಇದು ಇವರ 23 ವರ್ಷಗಳ ಅನುಭವದ ಮಾತು. ದಾಕ್ಷಾಯಿಣಿ ಮೇಡಂ ಮುತುವರ್ಜಿಯಿಂದ ಬೆಳೆಸಿರುವ ಅವಾರ್ಡ್ ವಿನ್ನರ್ ಗಾರ್ಡನ್ "ಸುರಕ್ಷ"ದ ಅಂದವನ್ನು ಇಮ್ಮಡಿಗೊಳಿಸಿದೆ. Wide Angle ನ ಅಫರ್ಡೆಬಲ್ ಮನೆಗಳ ಸರಣಿಯ ಇನ್ನೊಂದು ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೆ.
ನಮಸ್ಕಾರ.
ನಮಸ್ಕಾರ ಮತ್ತು
ಬನ್ನಿ, ನಮ್ಮ ಮನೆಗೆ ಶೂಟಿಂಗ್ಗೋಸ್ಕರ ಬರ್ತಾ ಇದ್ದೀರಾ, Wide Angle ಯೂಟ್ಯೂಬ್ನವರು. ಬನ್ನಿ, most welcome sir.
Thank you very much. ವೀಕ್ಷಕರೇ, ಬಹಳ ಸುಂದರವಾದ ಮುಂಜಾನೆ ಇವತ್ತು ಮಂಗಳೂರಿನಲ್ಲಿ. ನಮ್ಮ ಜೊತೆ ಇದ್ದಾರೆ ವಿಶ್ವೇಶ್ವರ ತೆಕ್ಕೆಕೆರೆ ಮತ್ತು ಪತ್ನಿಯವರಾದ ದಾಕ್ಷಾಯಿಣಿ ವಿಶ್ವೇಶ್ವರ. ಅವರೊಂದು ಸುಂದರವಾದ ಮನೆ ಕಟ್ಟಿದ್ದಾರೆ. ಇದರಲ್ಲಿ laterite ಸ್ಟೋನ್ನ ಮ್ಯಾಸನರಿ ವರ್ಕ್ ಮಾಡಿ ಅದನ್ನು ಎಕ್ಸ್ಪೋಸ್ಡ್ ವಾಲ್ ಆಗಿ ಬಿಟ್ಟಿದ್ದಾರೆ. ನೋಡಿ, ಈ ಮನೆದೊಂದು home tour ಗೆ ನಿಮ್ಮೆಲ್ಲರಿಗೂ ಸ್ವಾಗತ. Wide Angle ವೀಕ್ಷಕರ ಪರವಾಗಿ ವಿಶ್ವೇಶ್ವರ್ ಮತ್ತು ದಾಕ್ಷಾಯಿಣಿ ವಿಶ್ವೇಶ್ವರ್ ಅವರಿಗೆ ಸ್ವಾಗತ. ಸರ್, ಬಹಳ ಸುಂದರವಾದ ಮನೆ ಮತ್ತು ಬಹಳ ಸುಂದರವಾದ ಒಂದು ಹೂದೋಟ. ಇದರಲ್ಲಿ ಮೇಡಮ್ನ ಕೈಚಳಕ ಎದ್ದು ಕಾಣ್ತಾ ಇದೆ.
ಅವಳದ್ದೇ ಕೈ ಚಳಕ.
ಓಕೆ ಸರ್, ಇದು ಯಾವ ವರ್ಷ ನೀವು ಕಟ್ಟಿದ್ರಿ ಈ ಮನೆನ?
2003ಕ್ಕೆ ನಾವು ಮನೆ ಒಕ್ಕಲು ಮಾಡಿದ್ದು, ಡಿಸೆಂಬರ್ 25.
ಓಕೆ. ಹ್ಮ್
ನಾನು ಶಿಪ್ಪಿನಲ್ಲಿ ಇದ್ದ ಕಾರಣ ರೆಗ್ಯುಲರ್ ಆಗಿ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್ Okay.
But most of the time ಎಲ್ಲ ಕೆಲಸಗಳನ್ನು ಕಲ್ಬಾವಿ ರಾಜೇಂದ್ರ ರಾವ್ ಇಂಜಿನಿಯರ್ ಅವರೊಂದಿಗೆ ಸಹಯೋಗದೊಂದಿಗೆ ನನ್ನ ಮಿಸಸ್ ಎಲ್ಲ ಮಾಡ್ತಾ ಇದ್ಲು.
ಹ್ಮ್ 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 ಓಕೆ
ನಾನು I used to come once in a while, ಶಿಪ್ಪಿನಿಂದ ಬಂದಾಗ ನಾನು ಇರ್ತಿದ್ದೆ ಅಷ್ಟೇ.
ಓಕೆ ಓಕೆ. ಲ್ಯಾಂಡ್ ಇದ್ದು ಡೈಮೆನ್ಷನ್ ಎಷ್ಟಿದೆ ಸರ್?
ಇದು 8.3 cents land ಒಟ್ಟು.
ಹ್ಮ್ ಹ್ಮ್
ಅದರಲ್ಲಿ ಎರಡು ಮನೆ ಕನ್ಸ್ಟ್ರಕ್ಷನ್ ಮಾಡಿದೆ, ಒಂದು ಕೆಳಗಡೆ ರೆಂಟ್ ಔಟ್ ಮಾಡಿದೆ.
ಹ್ಮ್ ನಾವು ಇದ್ರ ಬಗ್ಗೆ ಮಾತ್ರ ಹೇಳಿ ಸರ್ ನೀವು.
ಇದು ಸರಿ. ಈ ಮನೆಯನ್ನು ಅದೇ 2003ಕ್ಕೆ ನಾವು ಇಲ್ಲಿ ಒಕ್ಕಲಾಗಿದ್ದು, ಕೆಳಗಿದ್ದು ನಾವು ಇಲ್ಲಿ ಕನ್ಸ್ಟ್ರಕ್ಷನ್.
ಹ್ಮ್ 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 ಸುಮಾರು ಎಷ್ಟು ಸ್ಕ್ವೇರ್ ಫೀಟ್ ಇದೆ ಸರ್ ಇದು?
ಇದು 1462, ಅಂದ್ರೆ ನೀವು 1500 ಸ್ಕ್ವೇರ್ ಫೀಟ್ ಲೆಕ್ಕ ಹಿಡ್ಕೊಂಡು.
ಹ್ಮ್ ಓಕೆ. ನಮ್ಮ ವೀಕ್ಷಕರಿಗೊಂದು ಬಹಳ ಕುತೂಹಲ ಇರುತ್ತೆ, ಕೆಲವರು ಕೊನೆಯವರೆಗೆ ವೆಯ್ಟ್ ಮಾಡಲ್ಲ ಆಗ್ಲೇ, ಹಾಗಾಗಿ ಈಗಲೇ ಹೇಳಿಬಿಡಿ, ಸುಮಾರು ಏನ್ ಕಾಸ್ಟ್ ಆಯ್ತು ಈ ಮನೆ ಕಟ್ಟಲಿಕ್ಕೆ?
ಖಂಡಿತ. ಈ ಮನೆಗೆ ನಾವು ಆ ಟೈಮಿನಲ್ಲಿ 2003ಕ್ಕೆ ಮನೆ ಒಕ್ಕಲಾದೆ, ಅದರ ಮೊದಲು ಕನ್ಸ್ಟ್ರಕ್ಷನ್ ಮಾಡಿದ್ದು ಅರೌಂಡ್ 12 ಲಕ್ಷಕ್ಕೆ. ಪೇಂಟಿಂಗ್ ಆಗದೆ ಎಲ್ಲವೂ ಆಗಿದೆ.
ಹಾ.
ಪೇಂಟಿಂಗಿಗೆ ಮತ್ತೆ ಸ್ವಲ್ಪ ಇಂಟೀರಿಯರ್ ಅದಕ್ಕೆ ಇದಕ್ಕೆಲ್ಲ ಸೇರಿ ಒಟ್ಟು 18 ಲಕ್ಷದೊಳಗೆ ನಮ್ಮ ಮನೆ ಕಂಪ್ಲೀಟ್ ಆಗಿದೆ.
ಓಕೆ. 18 ಲಕ್ಷದೊಳಗೆ ಸಂಪೂರ್ಣ ಈ ಮನೆ.
ಸಂಪೂರ್ಣ ಮನೆಗೆ ಆಗಿದೆ, ಇನ್ಕ್ಲೂಡಿಂಗ್ ನಿಮ್ಮ ಕಾರ್ ಪೋರ್ಚಿನ ಟೈಲ್ಸ್.
ವಾವ್. ಸೊ ವೀಕ್ಷಕರೇ, ಇದೊಂದು ಖಂಡಿತವಾಗಿ ನಾವು ಅಫೋರ್ಡೆಬಲ್ ಹೌಸಿಂಗ್ ಬಗ್ಗೆ ಒಂದು ಮಾದರಿಯಾಗಿ ಕೊಡುವಂತ ಒಂದು ಮನೆ. ಇಷ್ಟೊಂದು ಲಕ್ಸುರಿ ಲುಕ್ಕಿಂಗ್ ಮನೆ ಇದೆ, ನೀವು ನೋಡ್ಬೋದು. ಬಹಳ ದೊಡ್ಡದಾಗಿನೂ ಕಾಣ್ತಾ ಇದೆ, ಆಲ್ಮೋಸ್ಟ್ ಒಂದು ಬಂಗ್ಲಾ ಟೈಪ್ ಹೌಸ್. ಬಟ್ ಇದನ್ನು ಅವರು 18 ಲಕ್ಷದಲ್ಲಿ ಸಂಪೂರ್ಣವಾಗಿ ಮುಗಿಸಿದ್ದಾರೆ. Sir, congratulations.
ಇವಾಗ ರಾಜೇಂದ್ರ ಹೇಳಿದ್ರು, RCC ಮನೆ ಟೈಪ್ಗಳಿಗೆ ಹೋದ್ರೆ ಕಾಸ್ಟ್ ಜಾಸ್ತಿ ಬರುತ್ತೆ, ಇದರಲ್ಲಿ ನಿಮಗೆ ಚೀಪ್ ವರ್ಕೌಟ್ ಆಗ್ತದೆ.
ಹ್ಮ್ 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 ಹ್ಮ್
ಹಾಗೆ ನಮಗೂ ಇದರಲ್ಲಿ ಇಂಟ್ರೆಸ್ಟ್ ಇತ್ತು, ಇದರ ಮನೆಯ ಲುಕ್ ಚೆನ್ನಾಗಿತ್ತು, ನಮ್ದೊಂದು ಆಸೆ ಇತ್ತು, ಹಾಗೆ ನಾವು ಮಾಡಿದೆವು.
ಹ್ಮ್ ಸರಿ. ಹಾ ಹಾ
ಮೊರೆವರ್
ನನ್ನ ಹೆಂಡತಿಯ ಸಹಕಾರದೊಂದಿಗೆ ಅವಳು ಕಂಪ್ಲೀಟ್ ಕೆಲಸ ಮಾಡಿದ್ದಾರೆ.
ಹಾಗೆ ಸರಿ.
ಒಂದು ಕಾಸ್ಟ್ ವೈಸ್, ಇನ್ನೊಂದು ನಮ್ಗೆ ವಾತಾವರಣ ತುಂಬಾ ತಂಪಿರ್ತದೆ.
ಹಾ. ಹ್ಮ್ ಹ್ಮ್
ನೀವು ಮಧ್ಯಾಹ್ನ 12 ಗಂಟೆಗೆ ಬಂದು ಟೆಸ್ಟ್ ಮಾಡಿ ನೋಡಿದ್ರು ಹೊರಗಿನಿಂದ ಒಳಗಡೆ ನಮ್ಗೆ ಒಂದು 2-3 ಡಿಗ್ರಿ ಕಡಿಮೆ ಇರ್ತದೆ.
ಹ್ಮ್ ಹ್ಮ್ ಓ
ಆ ಸೆಕೆಯ ಆ ಸಿಮೆಂಟಿನ ಕಾವು ಕಡಿಮೆ.
ಓಕೆ. ಆದರೆ Mangalore ಅಂತ ಹೇಳಿದ್ರೆ ಇಲ್ಲಿ ವರ್ಷದ ಒಂದು 5 ತಿಂಗಳು ಧಾರಾಕಾರ ಮಳೆ ಬೀಳುವಂತ ಪ್ರದೇಶ.
ಹೌದು.
ಇಲ್ಲಿ ನಿಮಗೆ ಎಕ್ಸ್ಪೋಸ್ಡ್ ವಾಲ್ ಮಾಡುವಂತ ಧೈರ್ಯ ಬಂತ?
ಶುರುವಿಗೆ ಸ್ವಲ್ಪ ನಮಗೆ ಹೆದರಿಕೆ ಇತ್ತು.
ಹಾ. ಹ್ಮ್.
ಹಾಗೆ ಎದುರಿಗೆ ಮಾತ್ರ ನಾವು ಎಕ್ಸ್ಪೋಸ್ ಮಾಡಿದೆವು.
ಓಕೆ. ಹಾ.
ಸ್ವಲ್ಪ ಅಧೈರ್ಯದಿಂದಾಗಿ ಹಿಂಬದಿಯ ಏರಿಯಾದಲ್ಲಿ ಪ್ಲಾಸ್ಟರಿಂಗ್ ಮಾಡಿದ್ದೇವೆ.
ಓಕೆ. ಹ್ಮ್. ಓಕೆ.
ಬಟ್ ಲೇಟರ್ ನಮಗೆ ಅದು ರಿಯಲೈಸ್ ಆಯಿತು, ನಾವು ಮಾಡಿದ್ದು ತಪ್ಪು ಅಂತೇಳಿ.
ಹ್ಮ್. ಓಕೆ.
ಯಾಕಂದ್ರೆ ಆ ಏರಿಯಾದಲ್ಲಿ ಆದರೂ ಸೀಪೇಜ್ ಆಗುವ ಚಾನ್ಸಸ್ ಇರ್ತದೆ. Sometimes we get seepage, but ಇಲ್ಲಿ laterite ಎಕ್ಸ್ಪೋಸರ್ ಅಲ್ಲಿ we never had a seepage at all.
hmm. ಹ್ಮ್. ಓ, ಎಲ್ಲಿ ಪ್ಲಾಸ್ಟರಿಂಗ್ ಮಾಡಲಿಲ್ಲ ಅಲ್ಲಿ ನಿಮಗೆ ಸೀಪೇಜಿನ ಸಮಸ್ಯೆಯೇ ಇಲ್ಲ.
This is very clean. ಇಲ್ಲ, no, not at all, not at all.
O, Plastering ಮಾಡ್ದಲ್ಲೇ ಕೆಲವೊಮ್ಮೆ ಸಣ್ಣ ಪುಟ್ಟ ಸೀಪೇಜಿನ ಸಮಸ್ಯೆ ನಿಮಗೆ ಬಂದಿರಬಹುದು.
It was very clean. ಹೌದು, ಸಣ್ಣ ಪುಟ್ಟ ಸೀಪೇಜ್. ಹೌದು ಹೌದು,
ಓಹೋ, ಸೊ ಇದೊಂದು ಬಹಳ ವೀಕ್ಷಕರೇ ಧೈರ್ಯ ತುಂಬುವಂತ ಮಾತು. ಯಾಕೆಂದ್ರೆ ಅನೇಕ ವೀಕ್ಷಕರು ನಮ್ಮಲ್ಲಿ ಕೇಳ್ತಾರೆ, ಸರ್ ತುಂಬಾ ಮಳೆ ಬರುವಾಗ ಇದು ವಾಟರ್ ಸೀಪೇಜ್ ಇರಲ್ವಾ?
ಖಂಡಿತ ಇಲ್ಲ. ಅದಕ್ಕೆ ಫಿನಿಶಿಂಗ್ ಆದ ಮೇಲೆ ಒಂದು ವಾರ್ನಿಷ್ ಕೊಡ್ತದೆ.
ಹ್ಮ್.
ವಾರ್ನಿಷಿಗೆ ಅವರು 6 ವರ್ಷದ ಗ್ಯಾರಂಟಿ ಕೊಡ್ತಾರೆ.
ಹ್ಮ್.
ನಾವು 6 ಅಲ್ಲ, 7 ವರ್ಷದ ನಂತರ ಅದಕ್ಕೆ ವಾರ್ನಿಷ್ ಮಾಡಿದ್ರು.
ಹ್ಮ್.
ಅದರ ಮೊದಲು ಕೂಡ ನಮಗೆ ಬಿಲ್ಕುಲ್ ಲೀಕೇಜ್ ಆಗಿಲ್ಲ.
ಸೊ ವೀಕ್ಷಕರೇ, ಇಲ್ಲಿ ನೋಡ್ಬೋದು, ಎಲ್ಲಿ ನೋಡಿದ್ರು ಹಸಿರು ಉಕ್ಕುತ್ತಾ ಇದೆ. ಬಹಳ ಚಂದದ ಒಂದು ಗಾರ್ಡನ್ ಮಾಡಿದ್ದಾರೆ ಇಲ್ಲಿ. ಮೇಡಮ್ ದಾಕ್ಷಾಯಿಣಿಯವರ ಶ್ರಮ ಇದರಲ್ಲಿ ಕಾಣ್ತಾ ಇದೆ.
ಇದು ನಮ್ದು ಮನೆ ಹಾಲ್.
ಬಹಳ ಒಳ್ಳೆ ಗಾಳಿ ಬೆಳಕಿನ ಒಂದು ವ್ಯವಸ್ಥೆ ಇಲ್ಲಿದೆ. ನಾನು ಯಾವುದೇ ರೀತಿಯ ಎಲೆಕ್ಟ್ರಿಕ್ ಲೈಟ್ ಇಲ್ಲಿ ಬಳಸಿಲ್ಲ, ಇದು ಅವೈಲೇಬಲ್ ಲೈಟ್ ಅಲ್ಲೇ ಶೂಟ್ ಮಾಡ್ತಾ ಇದ್ದೇನೆ. ಸರ್, ಇಲ್ಲಿ ರೂಫಿಂಗಿಗೆ ಮತ್ತೆ ಸೀಲಿಂಗಿಗೆ ನೀವು ಏನು ಟೆಕ್ನಿಕ್ ಬಳಸಿದ್ದೀರಿ ಅದನ್ನು ಸ್ವಲ್ಪ ಮಾಹಿತಿ ಕೊಡಿ.
ನಾರ್ಮಲ್ ಕಾಂಕ್ರೀಟ್ ಸ್ಲ್ಯಾಬ್ ಹಾಕ್ತೇವಲ್ಲ ಸರ್, ಅದು 4 ಇಂಚ್ ಇರ್ತದೆ.
ಹ್ಮ್.
ಇದು ಕೂಡ 4 ಇಂಚೆ.
ಹ್ಮ್.
2 ಇಂಚು ಕಾಂಕ್ರೀಟ್, 2 ಇಂಚು ಇದು
ಹ್ಮ್.
ಟೈಲ್ಸ್
ಟೈಲ್ಸ್ ಒಟ್ಟು ಟೋಟಲ್ 4 ಇಂಚೇ ಬರ್ತದೆ ಥಿಕ್ನೆಸ್ ಲೆಕ್ಕದಲ್ಲಿ.
ಹ್ಮ್. ಹ್ಮ್. ಹ್ಮ್.
ಈ ಟೈಲ್ಸ್ ಅನ್ನ ಇಟ್ಟು ಇದರ ಮಧ್ಯೆ ರಾಡ್ ಹಾಕಿ ಅದರ ನಂತರ ಸ್ಲ್ಯಾಬ್
ಹ್ಮ್. ಹ್ಮ್.
ಸ್ಲಾಬ್.
ಹಾಕ್ತಾರೆ.
ಓಕೆ,
ಸೊ ನಾರ್ಮಲ್ ಕಾಂಕ್ರೀಟೇ ಹಾಕುದು ಇದಕ್ಕೆ.
ಸರಿ.
ಆ ಸ್ಲಾಬಿನ ಮೇಲೆ ನಮಗೆ ಬೇಕಾದ ಟೈಲ್ಸ್ ಅಥವಾ ಹಾಗೆ ಬಿಡ್ಬೋದು.
ಸೊ ಹ್ಮ್. ಹ್ಮ್. ಹ್ಮ್.
ನಾವು ಬಹಳ ವರ್ಷ ಏಳು ಮೇಲೆ ಗಾರ್ಡನ್ಗಳನ್ನು ಮಾಡಿದ್ದು.
ಹ್ಮ್. ಹ್ಮ್.
2017ಕ್ಕೆ ನಾವು ಮೇಲೆ ಶೀಟ್ ಹಾಕಿಸಿದೆವು.
ಓಕೆ. ಸೊ ಓವರ್ ಆಲ್ ಇವೆಲ್ಲದೂ ಸೇರಿ ನಿಮಗೆ ಒಳಗೆ ವಾತಾವರಣ ಸ್ವಲ್ಪ ತಂಪಾಗಿ ತಂಪು ಕೊಟ್ಟಿದೆ.
ತುಂಬಾ ತುಂಬಾ ತಂಪಿದೆ, ಕಂಪ್ಯಾರಿಟಿವ್ ತಂಪಿದೆ.
ಮತ್ತೆ ಕ್ರಾಸ್ ವೆಂಟಿಲೇಷನ್ ಇಟ್ಟಿದ್ದೇವೆ ಸರ್ ನಮ್ದು ಇದು.
ಹಾ. ಓಕೆ. ಓಕೆ.
ಮತ್ತೆ ನಮ್ದು ಈಸ್ಟ್ ವೆಸ್ಟ್ ಅಲ್ಲಿ ಉಂಟು, ಪೂರ್ವ ಪಶ್ಚಿಮದಲ್ಲಿ.
ಹ್ಮ್. ಹ್ಮ್.
ಸೊ ಗಾಳಿ ಎಲ್ಲಾ ಕಡೆಗೂ ಆರಾಮದಲ್ಲಿ ಓಡಾಡ್ತದೆ.
ಇಲ್ಲಿ ವೆಸ್ಟ್ ಇಟ್ಟಿದ್ದೇವೆ.
Okay.
There is no restriction ಇಲ್ಲ.
ಹ್ಮ್
ಹಾಗಾಗಿ ತಂಪಾಗ್ಲಿಕ್ಕೆ ಇದು ಒಂದು ಒಂದು roof plus air circulation ಕೂಡ ಒಂದು ಕಾರಣ ಆಗ್ತದೆ.
ಹ್ಮ್ okay ಓಕೆ. ನಿಮ್ಮ ಸೈಟ್ ವೆಸ್ಟ್ ಫೇಸಿಂಗ್ ಇದೆ ಅಲ್ವಾ?
ಹೌದು.
ಹೌದು.
ಆಮೇಲೆ ಡೋರ್ ನಾರ್ತ್ಗೆ ಇಟ್ಕೊಂಡಿದ್ದೀರಿ. ಸೊ ಹಾಗಾಗಿ ನಿಮಗೆ ಏನು ಅರೇಬಿಯನ್ ಸೀಯಿಂದ ಗಾಳಿ ಚೆನ್ನಾಗಿ ಬರ್ತದೆ ಇಲ್ಲಿ ಅಲ್ವಾ? ಸೊ ಗಾಳಿ ಬೆಳಕು ಸರಾಗವಾಗಿ ಓಡಾಡುವುದೇ ನಿಜವಾದ ವಾಸ್ತುವಿನ ಒಂದು ಇಂಪಾರ್ಟೆನ್ಸ್ ಅಲ್ವಾ? ಅದನ್ನ ನೀವಿಲ್ಲಿ ಚೆನ್ನಾಗಿ ಬಳಸ್ಕೊಂಡಿದ್ದೀರಿ.
ಹೌದು.
ಓಕೆ.
ವಾಸ್ತು ಅಂದ್ರೆ ಏರ್ ಸರ್ಕ್ಯುಲೇಷನ್ ಪ್ಲಸ್ ಎಲ್ಲಿ ಇದು
ಹ್ಮ್
ಬೆಳಕು.
ಬೆಳಕು ಬರ್ತದೆ ಅದಕ್ಕೆ ಇಂಪಾರ್ಟೆನ್ಸ್ ಕೊಡೋದು.
ಹ್ಮ್ ಓಕೆ.
ಅಲ್ಲಿ ಇಡಬಾರ್ದು, ಇಲ್ಲಿ ಇಡಬಾರ್ದು, ಸೊ ಅದು ಅವರವರ opinion.
Hmm
But we are giving importance to vastu ಹೇಳಿದ್ರೆ ಗಾಳಿ, ಬೆಳಕು, ಇದಕ್ಕೆ ನಾವು ತುಂಬಾ ಪ್ರಾಮುಖ್ಯತೆಯನ್ನ ಕೊಟ್ಟಿದ್ದೇವೆ.
hmm ವೀಕ್ಷಕರು, ಇಲ್ಲೊಂದು ಬಹಳ ಕಣ್ಣಿಗೆ ಎದ್ದು ಕಾಣುವಂತದ್ದು ಈ ಮನೆಯಲ್ಲಿ ಅಲ್ಲಲ್ಲಿ ಆರ್ಚ್ ಶೇಪ್ ಅನ್ನು ಬಳಸ್ಕೊಂಡಿದ್ದಾರೆ. ವಿಶ್ವೇಶ್ವರ ಅವರಿಗೆ ಇದು ಬಹಳ ಫೇವರೆಟ್ ಶೇಪ್ ಅಂತ ಅನಿಸ್ತಾ ಇದೆ. ಅವರೇ ಬಹುಶಃ ಹಲೋ ಸರ್, ಸರ್ ನೀವು ಇದರ ಹಿಂದಿನ ಒಂದು ಬ್ರೈನ್ ನಿಮ್ದೆ.
ಹೌದೌದು, ನಾನು ಕರೆದ ರಾಜೇಂದ್ರ ರಿಕ್ವೆಸ್ಟ್ ಮಾಡಿದ್ದೆ ಅದು ಈ ಆರ್ಚ್ ಅನ್ನು ಮೇಂಟೈನ್ ಮಾಡಬೇಕು, ಈ ಆರ್ಚ್ ಪ್ರಕಾರವೇ ಅದಕ್ಕೆ ತಕ್ಕಂತೆ ಒಂದು ವಾಸ್ತು ವಯಸ್ಸು ಸ್ಕೆಚ್ ಹಾಕಿ ಮಾಡಿ ಅಂತ ಹೇಳಿ ಅವರೇ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಹಾ, ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಸರಿ. ಹೌದು. ಇಲ್ಲಿ ಪೂಜಾ ರೂಮ್ ಇದೆ, ಬಹಳ ಸುಂದರವಾದ ವುಡ್ ವರ್ಕ್ ಇದೆ ಇಲ್ಲಿ. ಹಾಗೇನೆ ಇಲ್ಲಿ ನೀವು ಆರ್ಚ್ ಅನ್ನು ಕೂಡ ನೋಡಬಹುದು. ಸೊ ಹಾಗೆ ಮುಂದಕ್ಕೆ ಹೋದ್ರೆ ಎಡಬದಿಯಲ್ಲಿ ಒಂದು ಬೆಡ್ರೂಮ್ ನೋಡಬಹುದು. ಇದು ಡೈನಿಂಗ್ ಸರ್ ಮೇಡಮ್ ಇದು?
ಡೈನಿಂಗ್ ಒಳಗಡೆ
Okay.
Dining ಒಳಗೆ ಉಂಟು.
Oh, kitchen cum dining.
kitchen. ಹೌದು.
Okay. So ಬಹಳ ವಿಶಾಲವಾದಂತ ಕಿಚನ್. ನಮ್ಮ ವೀಕ್ಷಕರಲ್ಲಿ ಮಹಿಳೆಯರು ಪರ್ಟಿಕ್ಯುಲರ್ಲಿ ಸೊ ಕಿಚನ್ ತೋರಿಸ್ತಿದ್ರೆ ನಂಗೊಂದು ಕಮೆಂಟ್ ಹಾಕ್ತಾರೆ, ರಿಮೈಂಡರ್ ಹಾಕ್ತಾರೆ.
ನನ್ನದು ಮೇನ್ ಕಾನ್ಸೆಪ್ಟ್ ಏನಂದ್ರೆ ಆ ರೂಮಿನ ಥಿಂಗ್ಸ್ ಅದರಿಂದ ಹೊರಗೆ ಹೋಗ್ಬಾರ್ದು ಅಂತ.
ಹಾ ಹಾ ಓಕೆ
ಕಿಚನ್ ಅಲ್ಲಿ ಏನು ನಾವು ಯೂಸ್ ಮಾಡ್ತೇವೆ ಏನು ಅದು ಎಲ್ಲವೂ ಕಿಚನ್ ಅಲ್ಲೇ ಇರ್ಬೇಕು ಅಂತ.
ಓಕೆ.
ಸೊ ಡೈನಿಂಗ್ ಟೇಬಲ್ ಹೇಳಿ ಹೊರಗೆ ಮಾಡ್ಬೋದು, ಬಟ್ ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ that is a show piece ಆಗಿರ್ತದೆ, ಯಾರು ಯೂಸ್ ಮಾಡುದಿಲ್ಲ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ನನಗೆ ನಮ್ಮಲ್ಲಿ ದೋಸೆ ಇದು ಎಲ್ಲವೂ ಬಿಸಿ ಬಿಸಿಯೇ ಬೇಕು.
ಹ್ಮ್
ನಾನು ಇಲ್ಲಿಂದ ಅಲ್ಲಿಗೆ ತಕೊಂಡು ಹೋಗುವಾಗ ಅದು ತಣಿತದೆ.
ಓಕೆ
ಸೊ ಮತ್ತೆ ಮೂರನೇ ಮಹಾಯುದ್ಧಕ್ಕೆ ನಾಂದಿ ಆಗ್ತದೆ. ಸೊ ಅದಕ್ಕೋಸ್ಕರ ರಗಳೆ ಬೇಡ ಹೇಳಿ ಎಲ್ಲವನ್ನು ಕಿಚನ್ ಅಲ್ಲಿ ಏನು ಬೇಕಾ ಅದು ಕಿಚನ್ ಅಲ್ಲೇ ಇರ್ಬೇಕು.
ಓಕೆ. ಸರಿ.
ಈವನ್ ಸ್ಟೋರ್ ಮಾಡುವ ಥಿಂಗ್ಸ್ ಆಗ್ಲಿ, ಏನೇ ಇರ್ಲಿ, ಎಕ್ಸ್ಟ್ರಾ ವೆಸಲ್ಸ್ ಆಗ್ಲಿ, ಎಲ್ಲವೂ ಆ ಸಾಮಾನಿನ ರೂಮಿನಲ್ಲಿ ಅಲ್ಲಿಯೇ ಇರ್ಬೇಕು ಹೇಳಿ.
ಹ್ಮ್ ಓಕೆ.
ಈವನ್ ದೇವರ ರೂಮಲ್ಲೂ ಅಷ್ಟೇ, ನಾವು ವರ್ಷಕ್ಕೊಮ್ಮೆ ಪೂಜೆ ಎಲ್ಲ ಮಾಡ್ತೇವೆ.
ಹ್ಮ್ ಹ್ಮ್
ಆಗ ಅದಕ್ಕೆ ಬೇಕಾದ ಥಿಂಗ್ಸ್ ಅದರ ಒಳಗೆ ಇರ್ಬೇಕು, ಅದರಿಂದ ಹೊರಗೆ ಬರಬಾರ್ದು.
ಸರಿ.
ಸೊ ಹುಡುಕ್ಲಿಕ್ಕೆ ಸಹ ಸುಲಭ ಆಗ್ತದೆ. ಅಲ್ಲಿ ಬಿಟ್ರೆ ಇನ್ನೇನು ಇಲ್ಲ ಅಂತ ಹೇಳಿ.
ಓಕೆ, ನಿಜ.
ಮತ್ತೆ ನಾವು ಏನು ಮಾಡ್ತೇವೆ ಅದಕ್ಕೆ ತಕ್ಕ ನಾವು ಮನೆಯನ್ನ ರೂಪಿಸ್ಬೇಕು.
ಹ್ಮ್ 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 ಹ್ಮ್
ನಾವಿಬ್ರು ಕೂತ್ಕೊಂಡು ಮಾತಾಡಿದ್ವಿ, ಇವ್ರು ಹೇಳಿದ್ರು ನಿನಗೆ ಏನು ಬೇಕು, ನಾವು ಏನು ಕೆಲಸಗಳು ಮಾಡ್ತೇವೆ ಡಿಪೆಂಡ್ಸ್ ಅಪಾನ್ ಅದಕ್ಕೆ ತಕ್ಕ ನಾವು ಮನೆಯ ರಾಜೇಂದ್ರ ಅವರಿಗೆ ಹೇಳಿ ಸ್ಕೆಚ್ ಮಾಡಿಸಿದ್ದು.
ಹ್ಮ್ ಹ್ಮ್ ಓಕೆ.
ಇಲ್ಲಿ ನಾವು ಏನ್ ಮಾಡಿದ್ರೆ, ನಾವು ವರ್ಷಕ್ಕೊಮ್ಮೆ ದುರ್ಗಾ ನಮಸ್ಕಾರ, ಗಣಹೋಮ, ಸತ್ಯನಾರಾಯಣ ಪೂಜೆ ಮಾಡ್ತೇವೆ. ಸೊ ನನ್ಗೆ ಈ ಸ್ಪೇಸ್ ಯಾವಾಗ್ಲೂ ಖಾಲಿ ಇರ್ಬೇಕು ಅಂತ ಹೇಳಿ
ದೇವರ ಕೊನೆಗೆ ಅಟ್ಯಾಚ್ ಆಗಿ
ಹ್ಮ್ ಹ್ಮ್
ದೇವರ ಕೋಣೆಗೆ ಅಟ್ಯಾಚ್ ಆಗಿ
ಇಲ್ಲಿ ದುರ್ಗಾ ನಮಸ್ಕಾರ ಪೂಜೆ ಅದೆಲ್ಲ ವರ್ಷ ವರ್ಷ ನಾವು ಮಾಡಿಸ್ತೇವೆ.
ಓಕೆ, ಸರಿ.
ಸತ್ಯನಾರಾಯಣ
ಮಾಡಿಸ್ತೇವೆ.
ಓ.
ಪೂಜೆಗೆಲ್ಲ ನಮ್ಮ ಕಸ್ಟಮ್ಸ್
ಮತ್ತೆ ನಮ್ಮಲ್ಲಿ ಬರುವವರು ಹೆಚ್ಚಾಗಿ ಕೆಳಗೆ ಕೂತ್ಕೊಂಡು ಊಟ ಮಾಡುವವರು.
ಹ್ಮ್ ಹಾ.
ಸೊ ಒಮ್ಮೆಲೆ ಒಂದು 10-15 ಜನರಿಗೆ ಇಲ್ಲಿ ಏಕಾಗಿ
ಇಲ್ಲೇ ಊಟ ಮಾಡ್ಲಿಕ್ಕೆ ಆಗ್ತದೆ.
ಹ್ಮ್ ಹ್ಮ್
ಮುಂಚೆನಿಂದ
ಕೆಳಗೆ ಕೂತು ಬಡಿಸಬಹುದು ಅನ್ನೋ ಉದ್ದೇಶದಿಂದ ಇದನ್ನ ನಾವು ಖಾಲಿ ಬಿಟ್ಟಿರ್ತೇವೆ.
ಹ್ಮ್ ಹ್ಮ್
ಇದು ಮಾಸ್ಟರ್ ಬೆಡ್ರೂಮ್. ಇದರಲ್ಲಿ ಹಾಗೆ ಆರ್ಚ್ ಅನ್ನು ಮೇಂಟೈನ್ ಮಾಡಿದ್ದೇವೆ ನಾವು.
ಓಕೆ. ಹ್ಮ್ ಹೌದು. ಸೊ ಸ್ಟಾರ್ಕ್ ಕಣ್ಣಿಗೆ ಕಾಣುವಂತ ಒಂದು ಶೇಪ್ ಇದು. ಸೊ ಎಲ್ಲ ಕಡೆ ಕೂಡ ಆರ್ಚ್. ಸರ್, ನಿಮಗೆ ಆರ್ಚ್ ಮೇಲೆ ಯಾಕೆ ಇಷ್ಟೊಂದು ಒಂದು ಪ್ರೀತಿ?
ನಾನು ಅದು that is inspired by Corporation Bank advertisement and I was impressed with that arch actually.
oh ಹಾ ಹಾ.
ಅದಕ್ಕೋಸ್ಕರ ನಾನು ಗೇಟ್ ಅನ್ನು ಕೂಡ ಆರ್ಚ್ ಬೇಕು ಅಂತೇಳಿ ಹೇಳಿ ನಮ್ಮ ವೆಲ್ಡರ್ನ ಕೈಯಿಂದ ಬೈಗಳು ತಿಂತಿದ್ದೇನೆ <laughs> ಅದನ್ನು ಮಾಡಿಸ್ಲಿಕ್ಕೆ.
ಓಕೆ. ಸರಿ. ಹಾ ಹಾ. ಓಕೆ. ಸೊ ಸರ್, ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ.
ನಮಸ್ಕಾರ
ಈ ಮನೇಲಿ ನೀವು ಬಳಸಿದ ಟೆಕ್ನಿಕ್ ಏನ್ ಸರ್?
ಸರ್. ಇಲ್ಲಿ ಏನಾಗಿತ್ತು, ನಮ್ಮನ್ನ ಫಸ್ಟ್ ಕಾಂಟ್ಯಾಕ್ಟ್ ಮಾಡಿದಾಗ ಅವರಿಗೆ ಗ್ರೌಂಡ್ ಫ್ಲೋರ್ ಅಂದ್ರೆ ಬೇಸ್ಮೆಂಟ್ ಫ್ಲೋರ್ ಆ ಕಡೆ ಹೋದಾಗ ಗೊತ್ತಾಗತ್ತೆ. ಇಲ್ಲಿ ಸೈಟ್ ಸ್ವಲ್ಪ ಏರಿಳಿತಾ ಇದೆ, ಎರಡು ಸ್ಟೆಪ್ ಅಲ್ಲಿ ಸೈಟ್ ಇದೆ.
ಹ್ಮ್ ಹ್ಮ್
ಸೊ ಆ ಕಡೆ ಹೋದಾಗ ತುಂಬಾ ಡೀಪ್ ಇದೆ ಅಂತ ಹೇಳಿದ್ರೆ ಪೂರ್ವ ಭಾಗದಲ್ಲಿ ತುಂಬಾ ಡೀಪ್ ಇದೆ, ವೆಸ್ಟರ್ನ್ ಭಾಗದಲ್ಲಿ ಎತ್ತರ ಇದೆ.
ಹ್ಮ್ ಓಕೆ.
ಆದ್ರೆ ವೆಸ್ಟರ್ನ್ ಭಾಗದಲ್ಲಿ ರಸ್ತೆ ಇದೆ.
ಹ್ಮ್ ಹ್ಮ್
ಸೊ ಎಲ್ಲ ಅಪ್ರೋಚ್ ಅವರಿಗೆ ವೆಸ್ಟರ್ನ್ ಸೈಡ್ ಇಂದಲೇ ಆಗ್ಬೇಕು.
ಓಕೆ.
ಸೊ ನಾನೇನ್ ಮಾಡಿದೆ, ಆ ಏನು ಅವರು ಪೂರ್ವ ಭಾಗದಲ್ಲಿ ಅಷ್ಟು ಕೆಳಗಡೆ ಇದೆ, ನಾವು ಅದರ ಮೇಲ್ಗಡೆ ಮನೆ ಮಾಡೋಣ, ನಿಮ್ಗೆ ಲೆವೆಲ್ ಒಂದೇ ತರ ಕೊಡೋಣ, ಮತ್ತೆ ನಿಮ್ಗೆ ಬೇಕಾದಾಗೆ ಫಸ್ಟ್ ಫ್ಲೋರ್ ಕೂಡ ಮಾಡಿ ಕೊಡುವ. ಸೊ ಆವಾಗ ಏನಾಗುತ್ತೆ, ನಿಮ್ಗೆ ವೆಸ್ಟ್ ಇಂದ ಅಪ್ರೋಚ್ ಸಿಗುತ್ತೆ, ನಿಮ್ಗೆ ಬಂದ ಕೂಡಲೇ ಮನೆ ಎಂಟ್ರಿ ಗಿಂಟ್ರಿ ಎಲ್ಲ ಸಿಗುತ್ತೆ, ಬೇಕಾದಾಗೆ ನಿಮ್ಗೆ ವ್ಯವಸ್ಥೆ ಮಾಡಿ ಕೊಡ್ಬೋದು ಅಂತ ಹೇಳಿ ಮತ್ತೆ ನಾವು ಪ್ಲಾನ್ ಅನ್ನ ಮಾಡಿದ್ವಿ.
ಹ್ಮ್ ಹ್ಮ್
ಹಾಗೆ ಪ್ಲಾನ್ ಮಾಡಿದಾಗ ಬಹಳ ಇಂಟ್ರಾಕ್ಷನ್ಗೆ ಫಸ್ಟಿಗೆ ಮಾತ್ರ ವಿಶ್ವೇಶ್ವರ ಅವರು ಬಂದ್ರು.
ಹ್ಮ್ ಹ್ಮ್
ಆಮೇಲೆ ಮೇಡಮ್ ದಾಕ್ಷಾಯಣಿ ಅವರು ಅದಕ್ಕೆ ಬೇಕಾದ ಮಾಹಿತಿಯನ್ನ ಕೊಡ್ತಾ ಹೋದ್ರು.
ಹ್ಮ್ ಹ್ಮ್
ವಿಶ್ವೇಶ್ವರಯ್ಯನವರು ಅವರಿಗೆ ಅವರ ಕೆಲಸದ ಬಾಹುಳ್ಯದಿಂದ ಆಗಾಗ ಬರ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಸೊ ಮೇಡಮ್ ಅವರೇ ಅವರವರು ಕಮ್ಯುನಿಕೇಟ್ ಮಾಡಿಕೊಂಡು ನಮಗೆ ಯಾವುದೇ ಕಮ್ಯುನಿಕೇಶನ್ ಗ್ಯಾಪ್ ಇಲ್ಲದೆ ನಮ್ಗೆ ಬೇಕಾದ ಮಾಹಿತಿ ಕೊಡ್ತಾ ಇದ್ರು. ನಾವು ಪ್ಲಾನ್ ಮಾಡಿದ್ವಿ.
Again, affordability was the ಏನು ಪಾಯಿಂಟ್, ಸೆಂಟರ್ ಪಾಯಿಂಟ್.
ಕರೆಕ್ಟ್.
ಸೊ ಇದನ್ನು
ಅಫೋರ್ಡಬಿಲಿಟಿ ಆಗಿತ್ತು.
ಹ್ಮ್
ಮತ್ತೊಂದು ಹೇಳಿದ್ರೆ ಕ್ಲೈಂಟ್ಗೆ, ವಿಶ್ವೇಶ್ವರ ಸರ್ಗೆ ಒಂದು ಪರ್ಟಿಕ್ಯುಲರ್ ಲೈಕಿಂಗ್ ಇತ್ತು.
ಹ್ಮ್
ಸೊ ಈ ತರ ಎಕ್ಸ್ಪೋಸ್ ಆರ್ಚಸ್ ಇದ್ರು ಪರವಾಗಿಲ್ಲ, ಆರ್ಚಸ್ ಬೇಕು ಅನ್ನೋ ತರ ಒಂದು ಕಾನ್ಸೆಪ್ಟ್ ಅಲ್ಲಿ ಇದ್ರು.
ಹ್ಮ್ ಹ್ಮ್ ಹ್ಮ್
ಅದು ನನಗೆ ಅಡ್ವಾಂಟೇಜ್ ಆಯ್ತು. ಸೊ ಅಫೋರ್ಡಬಿಲಿಟಿ ಮಾತ್ರ ಅಲ್ಲ, not excess Expenditure ಕೂಡ ಅವರ ಪಾಯಿಂಟ್ ಅಲ್ಲಿ ಇರಲಿಲ್ಲ.
hmm.
ಅವರು ಮೇಡಮ್ ಬಹಳ ಸ್ಪೆಂಡಿಂಗ್ ಅಲ್ಲಿ ಬಹಳ ಸ್ಟ್ರಿಕ್ಟ್ ಆಗಿದ್ರು. ಅದರಿಂದ ನಾವು ಕೂಡ ಎಕ್ಸೆಸ್ ಎಕ್ಸ್ಪೆಂಡಿಚರ್ಗೆ ನಾವು ಅವಕಾಶ ಮಾಡಿಕೊಳ್ಳಿಲ್ಲ. ಸೊ ನಾನು ಅವರಿಗೆ ಎಕ್ಸ್ಪೋಸ್ ಮೇಸನ್ರಿ ಬಗ್ಗೆ ಹೇಳಿದೆ. ಸೊ ಅದರಿಂದ ಬೆನಿಫಿಟ್ ಅನ್ನು ಹೇಳಿದೆ, ಅದಕ್ಕೆ ಅವ್ರು ಒಪ್ಕೊಂಡ್ರು. ಮತ್ತೆ ರೆಗ್ಯುಲರ್ ಟೆಕ್ನಿಕ್ಸ್ ಲೈಕ್ ನಮ್ದು ಆರ್ಚ್, ನಾವು ಲಿಂಟಲ್ ಅವಾಯ್ಡ್ ಮಾಡೋಣ, ಸೊ ಅದು ಎಕ್ಸ್ಪೆಂಡಿಚರ್ ಉಳಿತದೆ. Then ಆಮೇಲೆ ಫಿಲ್ಲರ್ ಸ್ಲ್ಯಾಬ್ ಹಾಕೋಣ, ಅದರಲ್ಲಿ ಕೂಡ ನಿಮ್ಗೆ ಎಕ್ಸ್ಪೆಂಡಿಚರ್ ಉಳಿತದೆ, ಸಾರಣೆ ಇಲ್ಲ, ಪ್ಲಾಸ್ಟರಿಂಗ್ ಅವಾಯ್ಡ್ ಮಾಡ್ಬೋದು, ಸೊ ಸೀಲಿಂಗ್ ಪ್ಲಾಸ್ಟರಿಂಗ್ ಅವಾಯ್ಡ್ ಮಾಡ್ಬೋದು, ನಿಮ್ಗೊಂದು ಬ್ಯೂಟಿ ಸಿಗತ್ತೆ ಅಂತ ಹೇಳಿದಾಗ ಅವರು ಕನ್ವಿನ್ಸ್ ಆದ್ರು. ಅದೇ ರೀತಿ ನಾವು ಕೆಲಸವನ್ನ ಮುಂದುವರಿಸಿದ್ವಿ.
ಸ್ಟಿಲ್ ನೀವು ಕೆಲವು ಕಡೆ ಪ್ಲಾಸ್ಟರಿಂಗ್ ಮಾಡಿದ್ದೀರಿ ಅಲ್ವಾ ಸರ್?
ಏನಾಗುತ್ತೆ, ಮನೆಯಲ್ಲಿ ಮನೆಯ ಒಳಗೆ ಉಪಯೋಗಿಸುವಾಗ ಅವರ ಇಂಟೀರಿಯರ್ಗೆ ತಕ್ಕಂತೆ ಮತ್ತು ಅವರ ಅವಶ್ಯಕತೆಗಳಿಗೆ ತಕ್ಕಂತೆ ನಾವು ಪ್ಲಾಸ್ಟರ್ ಮಾಡಲೇಬೇಕಾಗುತ್ತೆ.
ಹ್ಮ್ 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 ಹ್ಮ್
ನಾವು ಅಲ್ಲಿ ಇಲ್ಲಿ ಸಜೆಸ್ಟ್ ಮಾಡ್ಬೋದು, ಒಂದ್ ಕಡೆಯಲ್ಲಿ ಪ್ಲಾಸ್ಟರಿಂಗ್ ಮಾಡಿ, ಒಂದ್ ಕಡೆಯಲ್ಲಿ ಬೇಡ.
ಹ್ಮ್
ಅದು ಇಂಟೀರಿಯರ್ಗೆ ಮ್ಯಾಚ್ ಆಗದೆ ಇದ್ರೆ ನಾವು ಪ್ಲಾಸ್ಟರಿಂಗ್ ಎಕ್ಸ್ಪೋಸ್ ಮಾಡಿ ಕೂಡ ಪ್ರಯೋಜನ ಇಲ್ಲ.
ಹ್ಮ್ ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಮತ್ ಲಿಟಲ್ ಬಿಟ್ ಎಕ್ಸ್ಪೆಂಡಿಚರ್ ಪಾರ್ಟಿ ಇಬ್ರು ರೆಡಿ ಇರ್ತಾರೆ ಮನೆ ಅಂತ ಆದ್ಮೇಲೆ. ಸೊ ಹಾಗಿರುವಾಗ ಅದಕ್ಕೂ ನಾವು ಅವಕಾಶ ಮಾಡಿ ಕೊಡ್ಬೇಕು.
ಓಕೆ
ಸೊ ನಾನು ಹೇಳಿದ ಪ್ಲಾಸ್ಟರಿಂಗ್ ಮಾಡಿದ್ರೆ ಏನೂ ತೊಂದರೆ ಇಲ್ಲ.
ಹ್ಮ್
ಹೆಚ್ಚಿನ ಮನೆಗಳಲ್ಲಿ ನಾವು ಒಳಗಡೆ ಪ್ಲಾಸ್ಟರಿಂಗ್ ಮಾಡ್ಕೊಡ್ತೀವಿ ಕ್ಲೈಂಟ್ನ ರಿಕ್ವೆಸ್ಟ್ ಮೇಲೆ.
ಹ್ಮ್ ಹ್ಮ್
ಬನ್ನಿ ಸರ್, ಅಪ್ಸ್ಟೇರ್ಸ್ಗೆ ಹೋಗೋಣ.
ಅಪ್ಸ್ಟೇರ್ಸ್ನಲ್ಲಿ ನಿಮ್ಮದು ಎರಡು ಬೆಡ್ರೂಮಾ ಸರ್, ಹೇಗೆ?
ಒಂದು ಬೆಡ್ರೂಮ್
ಓಕೆ, ಹಾಂ, ಇಲ್ಲಿ ಎರಡು ಬೆಡ್ರೂಮ್, ಅಲ್ಲಿ ಒಂದು ಬೆಡ್ರೂಮ್, total 3 bedroom house.
ಅಲ್ಲಿ ಒಂದು bedroom, ಅದು ಗೆಸ್ಟ್ ರೂಮಿನ ಹಾಗೆ ಮಾಡಿದ್ದೇವೆ ನಾವು.
ಓಕೆ,
ಇಲ್ಲಿಯೂ ಕೂಡ ನಾವು ಫ್ರಂಟ್ ಆರ್ಚ್ ಮೇಂಟೈನ್ ಮಾಡಿದ್ದೇವೆ.
ಈಗೇನು ಇಲ್ಲಿ ನೋಡ್ಬೋದು ಆರ್ಚ್ ಎಂಟರ್ ಆಗ್ತಿದ್ದಂಗೆ ವೆರಿ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ಕೂಡ ಇಲ್ಲಿ, ಮತ್ತು ಸ್ಟ್ರೇಂಜ್ಲಿ ಮಿರರ್ ಕೂಡ ಆರ್ಚ್ ಶೇಪ್ ಅನ್ನು ಹೊಂದಿದೆ. <laughs>
ಪರ್ಟಿಕ್ಯುಲರ್ಲಿ ಗುಜರಾತಿಗೆ ಹೋಗಿದ್ದಾಗ ತಗೊಂಡಿದ್ದೆ ಅದು ನೋಡಿ ಹಾಗೆ.
ಓಕೆ, ಓ ಇಲ್ಲಿ ಕೂಡ ಅಷ್ಟೇ ನೀವು ಹೋಲೋ ಬ್ಲಾಕ್ಸ್ ಬಳಸ್ಕೊಂಡಿದ್ದೀರಲ್ಲ ಸೀಲಿಂಗಿಗೆ.
ಹೌದು, ಇಲ್ಲಿ ಹಾಲೋ ಬ್ಲಾಕ್ಸ್ ಬಳಸಿದ್ದೇವೆ.
ಓಕೆ ಹ್ಮ್ ಓಕೆ ಓಕೆ ಹಾಂ ಹಾಂ ಓಕೆ ಸರಿ.
ಅದಕ್ಕೆ ಇಲ್ಲಿ ಕಲರ್ ಕಾಂಬಿನೇಷನ್ ಸ್ವಲ್ಪ ಚೇಂಜ್ ಮಾಡಿದ್ದೇವೆ, ವೈಟ್ ಕಲರ್ ಹಾಕಿದ್ದೇವೆ. ಅದು ನನ್ನ ಮಗಳ ಡಿಮ್ಯಾಂಡ್. ಹಾಗಾಗಿ ಇಲ್ಲಿ ಒಂದು ಅಟ್ಯಾಚ್ಡ್ ಬಾತ್ರೂಮ್ ಇದೆ.
Okay, oh it looks like wardrobe.
ಹೌದು, ಈ ಶೀಟ್ ಹಾಕಿದ ಮೇಲೆ I walk here ಒಂದು ಇಲ್ಲ, ನನಗೆ ಹೊರಗೆ ಹೋಗ್ಬೇಕಾಗೇ ಇಲ್ಲ, ಇಲ್ಲಿಂದ ವಾಕ್ ಮಾಡ್ತಾ ಇರ್ತೇನೆ.
ಹಾಂ ಹಾಂ ಓ ಸರಿ, ಬಹಳ ವಿಶಾಲವಾದ ಒಂದು
ಇಲ್ಲಿ ಒಂದು 100-120 ಜನರದ್ದು ಪೂಜೆ ಜನ ಬಂದ್ರೆ ನಾವು ಮ್ಯಾನೇಜ್ ಮಾಡ್ತೇವೆ.
ಹಾಲ್. ಹ್ಮ್ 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 hmm ಹ್ಮ್ ಹ್ಮ್ ಹ್ಮ್
ಸುಮಾರು ಒಂದು 65 ಜನ at a time they can sit and eat. ಅದಕ್ಕೆ ತಕ್ಕ ಫೆಸಿಲಿಟೀಸ್ ಉಂಟು. ಇದು ನೋಡಿ, ಇಲ್ಲಿಗೆ ಅವರು ಇಟ್ಟಿಗೆ ಹಾಕಿ ಇದು ಮಾಡಿದ್ದಾರೆ ರಾಜೇಂದ್ರ.
ಹ್ಮ್ ಓಕೆ ಓಕೆ,
ಅಲ್ಲಿಯವರೆಗೆ laterite ಎಕ್ಸ್ಪೋಸ್.
ಇದೆಲ್ಲ laterite ಎಕ್ಸ್ಪೋಷರ್. ಮೇಡಮ್ ಒಂದಿಷ್ಟು ಆಂಥೂರಿಯಂ ಕಲೆಕ್ಷನ್ ನೋಡ್ಬೋದು.
ಯಾವುದೇ ಮನೆಗೆ ಬಹಳ ಉತ್ತಮವಾದ ಶೋಭೆ ಕೊಡುವಂಥದ್ದು ಇದೇ ಹಸಿರು. ಸೊ ಗಿಡಗಳು ಸೌಂದರ್ಯವನ್ನು ಹೆಚ್ಚಿಸುವಲ್ಲಿ ಸಹಕಾರಿ. ಬಹಳ ಸುಂದರವಾದ ಮನೆಯ ಒಂದು home tour ಮಾಡಿಸಿದ್ದೀರಿ. ನಮ್ಮ ವೀಕ್ಷಕರ ಪರವಾಗಿ ವಿಶ್ವೇಶ್ವರ್ ಮತ್ತು ದಾಕ್ಷಾಯಿಣಿ ವಿಶ್ವೇಶ್ವರ ಅವರಿಗೆ ಧನ್ಯವಾದಗಳು.
ಧನ್ಯವಾದಗಳು sir. Thank you.
Thank you sir. ನೀವು ಸಹ ಬಂದು ನಮ್ಮಲ್ಲಿ ಮಾಡಿ ಹೋದದ್ದು ನಮಗೂ ಸಹ ಒಂದು ಖುಷಿ ಆಯ್ತು. ಯಾಕಂದ್ರೆ ತುಂಬಾ ಹಳೆಯ ಮನೆಯನ್ನ ಹೊಸತಾಗಿ ಇಂಟ್ರೊಡ್ಯೂಸ್ ಮಾಡುವಾಗ ಅದರ ಖುಷಿಯೇ ಬೇರೆ. ಹಾಗೆ ನಿಮ್ಗೂ ಕೂಡ ತುಂಬಾ ಧನ್ಯವಾದಗಳು.
ತುಂಬಾ ಧನ್ಯವಾದಗಳು.